ಎಲ್ಲರಿಗೂ ನಮಸ್ಕಾರ. Kathaaloka ದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ನಮ್ಮ ಚಾನಲಿನ ಮೊದಲನೇ ವಿಡಿಯೋ ನೋಡಿದ ಎಲ್ಲ ವೀಕ್ಷಕರಿಗೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅಭಿಪ್ರಾಯ ತಿಳಿಸಿದ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿದ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಸ್ನೇಹಿತರೆ, ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ ಕತೆಗಳು ಅಂದರೆ ಕೇವಲ ಕತೆಗಳಷ್ಟೇ ಅಲ್ಲ, ಅದು ನೀತಿಯ ಪಾಠ. ನಮ್ಮ Kathaaloka ಯೂಟ್ಯೂಬ್ ಚಾನಲ್ ಮೂಲಕ ನೀತಿ ಕತೆಗಳನ್ನು ಹೇಳುವ ಹಾಗೂ ಆ ಕಥೆಯಿಂದ ನಾವು ಏನನ್ನ ಕಲಿಬೇಕು ಅಂತ ತಿಳಿಸುವ ಒಂದು ಸಣ್ಣ ಪ್ರಯತ್ನನ ಮಾಡ್ತಾ ಇದ್ದೀವಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಒಂದೂರಲ್ಲಿ ಒಬ್ಬ ರಾಜ ಇರ್ತಾನೆ. ಆತ ತನ್ನ ರಾಜ್ಯದ ಪ್ರಜೆಗಳನ್ನು ಬಹಳ ಪ್ರೀತಿಯಿಂದ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾನೆ. ರಾಜ್ಯದ ಪ್ರಜೆಗಳನ್ನೇ ಅಷ್ಟೊಂದು ಪ್ರೀತಿಸೋ ರಾಜ ಇನ್ನು ತನ್ನ ಕುಟುಂಬನ ಪ್ರೀತಿಸ್ತಾನೆ ಇರ್ತಾನ. ಆತನಿಗೆ ಆತನ ಕುಟುಂಬದ ಮೇಲೆ ಬಹಳ ಪ್ರೀತಿ ಇರುತ್ತೆ. ಆತನದ್ದು ದೊಡ್ಡ ಕೂಡು ಕುಟುಂಬ. ಕುಟುಂಬದಲ್ಲಿ ಆತನ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ, ತಮ್ಮ, ತಂಗಿ, ಅಕ್ಕ, ಭಾವ, ಹೆಂಡತಿ, ಮಗ, ಸೊಸೆ, ಮಗಳು, ಅಳಿಯ, ಹೀಗೆ ಬಹಳ ದೊಡ್ಡ ಕುಟುಂಬ. ಹೀಗೆ ಎಲ್ಲರೂ ಸಂತೋಷದಿಂದ ಇರ್ತಾರೆ. ಹಿಂದೆಲ್ಲ ವಿದ್ವಾಂಸರು, ಪಂಡಿತರು, ಜ್ಯೋತಿಷಿಗಳು ಅಥವಾ ವಿಶೇಷವಾದ ಕಲೆ ಅಂದರೆ ಈ ಎಕ್ಸ್ಟ್ರಾಡಿನರಿ ಟ್ಯಾಲೆಂಟ್ ಇರೋ ವ್ಯಕ್ತಿಗಳು ರಾಜ್ಯದಿಂದ ರಾಜ್ಯಕ್ಕೆ ಪ್ರವಾಸ ಮಾಡ್ತಾ ಅಲ್ಲಿನ ರಾಜರುಗಳಿಗೆ ತಮಗಿರುವಂತಹ ವಿಶೇಷವಾದ ಜ್ಞಾನವನ್ನು ಪ್ರದರ್ಶಿಸ್ತಾ ಆ ರಾಜರುಗಳಿಂದ ಬಿರುದನ್ನ ಹಾಗೂ ಪ್ರಶಸ್ತಿ ಉಡುಗೊರೆಗಳನ್ನು ಪಡೆದುಕೊಳ್ಳೋದು ರೂಢಿಯಾಗಿತ್ತು. ಹೀಗೆ ಒಬ್ಬ ಹೆಸರಾಂತ ಜ್ಯೋತಿಷಿ ಈ ರಾಜನ ರಾಜ್ಯದ ಮೂಲಕ ಹಾದು ಹೋಗೋ ಸಂದರ್ಭದಲ್ಲಿ ರಾಜನ ಆಸ್ಥಾನಕ್ಕೆ ಭೇಟಿ ಕೊಡ್ತಾನೆ. ರಾಜ ಆ ಜ್ಯೋತಿಷಿಗೆ ಎಲ್ಲಾ ರೀತಿಯ ಆತಿಥ್ಯವನ್ನು ಕೊಟ್ಟು ಸ್ವಾಗತಿಸಿ ಅವನ ರಾಜ್ಯದಲ್ಲಿರುವ ಅತಿಥಿ ಗೃಹದಲ್ಲಿ ಉಳಿಯುವ ವ್ಯವಸ್ಥೆನ ಮಾಡಿಕೊಡ್ತಾನೆ. ಆ ಜ್ಯೋತಿಷಿ ರಾಜನ ಹತ್ರ ತಾನು ಕಲ್ತಿರುವ ವಿದ್ಯೆಗಳ ಬಗ್ಗೆ ಹಾಗೂ ಜನರ ಭವಿಷ್ಯನ ಬಹಳ ಕರಾರುವಕ್ಕಾಗಿ ಹೇಳುವ ಪಾಂಡಿತ್ಯವನ್ನು ಹೊಂದಿರೋದಾಗಿ ಹೇಳ್ಕೊಳ್ತಾನೆ. ಹಾಗಾಗಿ ರಾಜ ತನ್ನ ರಾಜ್ಯದ ವಿಚಾರವಾಗಿ ಕುರಿತು ಆ ಜ್ಯೋತಿಷಿ ಹತ್ರ ಭವಿಷ್ಯ ಕೇಳ್ತಾನೆ. ಅನೇಕ ವಿಚಾರಗಳ ಬಗ್ಗೆ ಈ ಜ್ಯೋತಿಷಿ ನಿಖರವಾಗಿ ಹೇಳಿದ್ದನ್ನು ಕೇಳಿದ ರಾಜನಿಗೆ ಆತನ ಪಾಂಡಿತ್ಯದ ಬಗ್ಗೆ ನಂಬಿಕೆ ಬರುತ್ತೆ. ಇದೆಲ್ಲವನ್ನ ನೋಡಿದ ರಾಜನಿಗೆ ತನ್ನ ಭವಿಷ್ಯದ ಬಗ್ಗೆಯೂ ತಿಳಿದುಕೊಳ್ಳುವ ಒಂದು ಕುತೂಹಲ ಮೂಡುತ್ತೆ. ಆ ಜ್ಯೋತಿಷಿ ಹತ್ರ ತನ್ನ ಭವಿಷ್ಯದ ಬಗ್ಗೆ ಹೇಳುವಂತೆ ಆಜ್ಞೆ ಮಾಡ್ತಾನೆ. ತಕ್ಷಣ ಜ್ಯೋತಿಷಿ ತನ್ನ ಲೆಕ್ಕಾಚಾರಗಳನ್ನೆಲ್ಲ ಮಾಡಿ ಮುಗಿಸಿ ರಾಜನಿಗೆ ಬಹಳ ದುಃಖದಿಂದ ಹೇಳೋಕೆ ಶುರು ಮಾಡ್ತಾನೆ. ಮಹಾರಾಜ, ನಿಮ್ಮ ಭವಿಷ್ಯ ತುಂಬಾನೇ ಕೆಟ್ಟದಾಗಿದೆ. ನಿಮ್ಮ ಕಣ್ಣು ಮುಂದೆಯೇ ನಿಮ್ಮ ಕುಟುಂಬದ ಸದಸ್ಯರೆಲ್ಲ ಸತ್ತು ಹೋಗ್ತಾರೆ. ನಿಮ್ಮ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ, ತಮ್ಮ, ತಂಗಿ, ಅಕ್ಕ, ಭಾವ, ಹೆಂಡತಿ, ಮಗ, ಸೊಸೆ, ಮಗಳು, ಅಳಿಯ, ಹೀಗೆ ಇವರೆಲ್ಲರೂ ನೀವು ನೋಡ್ ನೋಡ್ತಿದ್ದಂತೆ ಸತ್ತು ಹೋಗ್ತಾರೆ. ಇವರೆಲ್ಲರ ಸಾವನ್ನ ನೋಡುವ ದೌರ್ಭಾಗ್ಯ ನಿಮ್ಮ ಭವಿಷ್ಯದಲ್ಲಿದೆ. ನೀವೊಬ್ಬ ನತದೃಷ್ಟ ಅಂತ ಹೇಳ್ಬಿಡ್ತಾನೆ. ರಾಜನಿಗೆ ಕೋಪ ನೆತ್ತಿಗೆ ಏರ್ಬಿಡುತ್ತೆ. ಒಂದು ಕ್ಷಣನೂ ಯೋಚಿಸ್ತಾನೆ ಆ ಜ್ಯೋತಿಷಿಯನ್ನ ಬಂಧಿಸಿ ಸೆರೆಮನೆಗೆ ಹಾಕಕ್ಕೆ ಆಜ್ಞೆ ಮಾಡ್ಬಿಡ್ತಾನೆ. ಆತನ ಆಜ್ಞೆಯಂತೆ ಸೈನಿಕರು ಜ್ಯೋತಿಷಿಯನ್ನ ಬಂಧಿಸಿ ಸೆರೆಮನೆಗೆ ತಳ್ಳಿಬಿಡ್ತಾರೆ. ಹೀಗೆ ಕೆಲವು ವಾರಗಳು ಕಳೆಯುತ್ತೆ. ಆದರೂ ರಾಜನ ಕೋಪ ಕಡಿಮೆ ಆಗೋದೇ ಇಲ್ಲ. ಕೊನೆಗೆ ರಾಜ ಆ ಸೆರೆಮನೆಯಲ್ಲಿದ್ದ ಜ್ಯೋತಿಷಿಯನ್ನ ಗಲ್ಲಿಗೇರಿಸೋ ಆಜ್ಞೆಯನ್ನ ಹೊರಡಿಸ್ಬಿಡ್ತಾನೆ. ಆಜ್ಞೆಯಂತೆ ಜ್ಯೋತಿಷಿಯನ್ನ ಗಲ್ಲಿಗೆ ಹಾಕ್ಬಿಡ್ತಾರೆ. ಅಷ್ಟಕ್ಕೆ ಸಮಸ್ಯೆ ಸರಿ ಹೋಗುತ್ತಾ? ಇಲ್ಲ. ರಾಜನಿಗೆ ಚಿಂತೆ ಪ್ರಾರಂಭ ಆಗ್ಬಿಡುತ್ತೆ. ತನ್ನ ಕುಟುಂಬದ ಸದಸ್ಯರನ್ನೆಲ್ಲ ಕಳೆದುಕೊಳ್ತಾನೆ ಅನ್ನೋ ವಿಚಾರ ಆತನ ನೆಮ್ಮದಿಯನ್ನು ಹಾಳು ಮಾಡಿಬಿಡುತ್ತೆ. ಮೊದಲಿನಂತೆ ರಾಜ ಲವಲವಿಕೆಯಿಂದ ಇರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಸರಿಯಾದ ರೀತಿಯಲ್ಲಿ ರಾಜ್ಯವನ್ನ ಮುನ್ನಡೆಸಕ್ಕಾಗೋದಿಲ್ಲ, ಜನಗಳ ಸಮಸ್ಯೆಗಳಿಗೆ ಸ್ಪಂದಿಸಕ್ಕಾಗೋದಿಲ್ಲ. ಈ ರೀತಿಯಾಗಿ ಇಡೀ ರಾಜ್ಯವೇ ಒಂದು ರೀತಿ ಸಂಕಷ್ಟಕ್ಕೆ ಸಿಲುಕ್ಬಿಡುತ್ತೆ. ಹೀಗೆ ಕೆಲವು ತಿಂಗಳುಗಳು ಕಳೆದು ಹೋಗುತ್ತೆ. ಒಂದು ದಿನ ರಾಜ್ಯದ ಮೂಲಕ ಹಾದು ಹೋಗುತ್ತಿದ್ದ ಇನ್ನೊಬ್ಬ ಹೆಸರಾಂತ ಜ್ಯೋತಿಷಿ ರಾಜನ ಆಸ್ಥಾನಕ್ಕೆ ಬರ್ತಾನೆ.
ಆತ ತನ್ನ ಪರಿಚಯ ಹೇಳ್ಕೊಂಡಾಗ ಆಸ್ಥಾನದಲ್ಲಿದ್ದಂತಹ ಮಂತ್ರಿಗಳಲ್ಲಿ ಅನೇಕರು ರಾಜನಿಗೆ ಈ ಜ್ಯೋತಿಷಿಯ ಬಗ್ಗೆ ಅವರು ಬಹಳ ಕೇಳಿರೋದಾಗಿಯೂ ಈತ ಬಹಳ ಹೆಸರುವಾಸಿ ಹಾಗೂ ಕರಾರುವಕ್ಕಾಗಿ ಜ್ಯೋತಿಷಿ ಹೇಳೋದಾಗಿಯೂ ಆತನನ್ನ ಹೊಗಳುತ್ತಾರೆ. ತನಗೆ ಇಷ್ಟ ಇಲ್ಲದಿದ್ರೂ ರಾಜ ಆ ಜ್ಯೋತಿಷಿಗೆ ಅತಿಥಿ ಸತ್ಕಾರ ಮಾಡಿ ರಾಜ್ಯದಲ್ಲಿರುವ ಅತಿಥಿ ಗೃಹದಲ್ಲಿ ಉಳಿದುಕೊಳ್ಳುವ ವ್ಯವಸ್ಥೆನ ಮಾಡಿಸ್ತಾನೆ. ಒಂದೆರಡು ದಿನ ಕಳೆದ ನಂತರ ಜ್ಯೋತಿಷಿ ರಾಜನ ಆಸ್ಥಾನಕ್ಕೆ ತೆರಳಿ ರಾಜನಲ್ಲಿ ತಾನು ಮುಂದಿನ ಪ್ರಯಾಣಕ್ಕೆ ಹೊರಡೋದಾಗಿಯೂ ರಾಜನಿಗೆ ರಾಜ್ಯದ ಬಗ್ಗೆ ನಾನು ಕೇಳೋದಿದ್ರೆ ಕೇಳಬೇಕು ಅಂತಲೂ ಹೇಳ್ತಾನೆ. ರಾಜನಿಗೆ ಮನಸ್ಸಿಲ್ದಿದ್ರೂ ರಾಜ್ಯದ ಆಗುಹೋಗುಗಳ ಬಗ್ಗೆ ಒಂದು ಆರೇಳು ವಿಷಯಗಳನ್ನ ಕೇಳ್ತಾನೆ. ಆ ಎಲ್ಲ ವಿಚಾರಗಳಿಗೆ ಬಹಳ ಕರಾರುವಕ್ಕಾಗಿ ಉತ್ತರಿಸಿದ ಜ್ಯೋತಿಷಿಯನ್ನು ನೋಡಿದ ರಾಜ ಫುಲ್ ಆಶ್ಚರ್ಯ ಆಗ್ಬಿಡ್ತಾನೆ. ಕೊನೆಗೆ ರಾಜ ಜ್ಯೋತಿಷಿಗೆ ರಾಜನ ಭವಿಷ್ಯನ ಹೇಳುವಂತೆ ಆಜ್ಞೆ ಮಾಡ್ತಾನೆ. ಆಸ್ಥಾನದಲ್ಲಿದ್ದವರೆಲ್ಲ ಗಾಬರಿ ಬೀಳ್ತಾರೆ. ಈಗಾಗಲೇ ಒಬ್ಬ ಜ್ಯೋತಿಷಿ ರಾಜನ ಭವಿಷ್ಯ ಹೇಳಿದ್ಕೆ ಆತನ ಪರಿಸ್ಥಿತಿ ಏನಾಯಿತು ಅನ್ನೋದನ್ನ ನೋಡಿದ ಇವರೆಲ್ಲರೂ ಈ ಜ್ಯೋತಿಷಿ ಕತೆ ಇಲ್ಲಿಗೆ ಮುಗೀತು ಅಂದ್ಕೊಂಡ್ಬಿಡ್ತಾರೆ. ತನ್ನ ಪಾಂಡಿತ್ಯನ ಎಲ್ಲ ಬಳಸಿ ಲೆಕ್ಕಾಚಾರನೆಲ್ಲ ಮಾಡಿ ಜ್ಯೋತಿಷಿ ರಾಜನ ಭವಿಷ್ಯನ ಹೇಳಕ್ಕೆ ಪ್ರಾರಂಭ ಮಾಡ್ತಾನೆ. ಮಹಾರಾಜ, ನಿಮ್ಮ ಭವಿಷ್ಯ ಬಹಳ ಉಜ್ವಲವಾಗಿದೆ. ನೀವು ನಿಮ್ಮ ವಂಶದಲ್ಲೇ ಅತ್ಯಂತ ದೀರ್ಘಾಯುಷಿ. ನಿಮ್ಮ ವಂಶದಲ್ಲಿ ಯಾರೂ ಕೂಡ ನಿಮ್ಮಷ್ಟು ದೀರ್ಘಕಾಲ ರಾಜ್ಯಭಾರ ಮಾಡಿಲ್ಲ, ಮುಂದೆ ಮಾಡುವುದೂ ಇಲ್ಲ. ಅಷ್ಟೊಂದು ವರ್ಷಗಳ ಕಾಲ ನೀವು ರಾಜ್ಯವನ್ನು ಆಳ್ತೀರಾ. ಅಷ್ಟೇ ಅಲ್ಲ, ನಿಮ್ಮ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ, ತಮ್ಮ, ತಂಗಿ, ಅಕ್ಕ, ಭಾವ, ಹೆಂಡತಿ, ಮಗ, ಸೊಸೆ, ಮಗಳು, ಅಳಿಯ ಇವರೆಲ್ಲರ ಆಯಸ್ಸಿಗಿಂತ ನಿಮ್ಮದೇ ದೀರ್ಘ ಆಯಸ್ಸು. ಇಷ್ಟೊಂದು ದೀರ್ಘ ಆಯಸ್ಸು ಇರುವ ವ್ಯಕ್ತಿಯನ್ನ ನಾನು ನನ್ನ ಜೀವಮಾನದಲ್ಲೇ ನೋಡಿರಲಿಲ್ಲ. ನೀವೊಬ್ಬ ಬಹಳ ಅದೃಷ್ಟವಂತ ವ್ಯಕ್ತಿ ಅಂತ ವಿವರಣೆ ನೀಡ್ತಾನೆ. ಈತನ ಮಾತನ್ನ ಕೇಳಿದ ರಾಜನಿಗೆ ತುಂಬಾನೇ ಖುಷಿಯಾಗ್ಬಿಡುತ್ತೆ. ಖುಷಿಯಿಂದ ರಾಜ ಆ ಜ್ಯೋತಿಷಿಗೆ ಇನ್ನೂ ಕೆಲವು ದಿನಗಳ ಕಾಲ ಇಲ್ಲೇ ಉಳಿದು ರಾಜನ ಆತಿಥ್ಯವನ್ನು ಸ್ವೀಕರಿಸಬೇಕು ಅಂತ ಹೇಳ್ತಾನೆ. ಈ ಬಾರಿ ರಾಜ್ಯದ ಅತಿಥಿಗೃಹದಲ್ಲಿ ಎಲ್ಲ ರಾಜ ತನ್ನ ಅರಮನೆಯಲ್ಲೇ ಜ್ಯೋತಿಷಿಗೆ ಉಳಿಯುವಂತಹ ವ್ಯವಸ್ಥೆನ ಮಾಡ್ತಾನೆ. ಕೆಲವು ದಿನಗಳ ನಂತರ ಜ್ಯೋತಿಷಿ ತಾನು ತನ್ನ ಮುಂದಿನ ಪ್ರಯಾಣ ಮಾಡೋದಾಗಿ ರಾಜನಿಗೆ ತಿಳಿಸಿದಾಗ ಆತನ ಪ್ರಯಾಣಕ್ಕಾಗಿ ಕುದುರೆ ಮತ್ತು ಆಹಾರ ತುಂಬಿದ ಗಾಡಿಗಳು ಮತ್ತು ಬೆಲೆ ಬಾಳುವ ಉಡುಗೊರೆಗಳು ಹಾಗೂ ಚಿನ್ನದ ನಾಣ್ಯಗಳು ಮತ್ತು ಮುತ್ತು ರತ್ನ ವಜ್ರಗಳನ್ನು ಕೊಟ್ಟು ಗೌರವದಿಂದ ಕಳಿಸಿಕೊಟ್ಬಿಡ್ತಾನೆ. ನೋಡಿ ಸ್ನೇಹಿತರೆ, ನಾವು ಇಲ್ಲಿ ಗಮನಿಸಬೇಕಾದ ವಿಚಾರ ಏನು ಅಂತ ಹೇಳಿದ್ರೆ, ಇಬ್ಬರು ಜ್ಯೋತಿಷಿಗಳು ಹೇಳಿದ್ದು ಒಂದನ್ನೇ, ಆದರೆ ಇಬ್ಬರು ಹೇಳಿದ ರೀತಿ ಬೇರೆ ಬೇರೆ ಆಗಿದೆ ಅಷ್ಟೇ. ರಾಜ ಆತನ ತಂದೆ, ತಾಯಿ, ಅಣ್ಣ, ಅತ್ತಿಗೆ, ತಮ್ಮ, ತಂಗಿ, ಹೆಂಡತಿ, ಮಗ, ಮಗಳು ಇವರೆಲ್ಲರ ಸಾವನ್ನ ನೋಡ್ತಾನೆ ಅಂದ್ರು ಅದರ ಅರ್ಥ ಆತ ಅವರೆಲ್ಲರಿಗಿಂತ ಹೆಚ್ಚು ಕಾಲ ಬದುಕ್ತಾನೆ ಅಂತಾನೆ ಆಯ್ತು. ಹಾಗೆ ತಂದೆ, ತಾಯಿ, ಅಣ್ಣ, ತಮ್ಮ, ಹೆಂಡತಿ, ಮಗ, ಮಗಳು ಇವರೆಲ್ಲರಿಗಿಂತ ರಾಜನ ಆಯಸ್ಸು ಬಹಳ ಜಾಸ್ತಿ ಇದೆ. ಆತ ದೀರ್ಘಾಯುಷಿ ಅಂದ್ರು ಆತ ಎಲ್ಲರಿಗಿಂತ ಹೆಚ್ಚು ಕಾಲ ಬದುಕೋದ್ರಿಂದ ಅವರೆಲ್ಲರೂ ಸಾಯುವ ಕಾಲದಲ್ಲೂ ಈತ ಬದುಕಿರ್ತಾನೆ, ಅಂದ್ರೆ ಅವರ ಸಾವನ್ನ ಇವನು ನೋಡ್ತಾನೆ ಅಂತಾನೆ ಅರ್ಥ. ನಾವುಗಳು ಕೂಡ ಅನೇಕ ಬಾರಿ ನಮ್ಮ ಜೀವನದಲ್ಲಿ ಈ ರೀತಿಯಾದ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ನಮಗೆ ಒಂದು ವಿಚಾರದ ಬಗ್ಗೆ ಜ್ಞಾನ ಇರುತ್ತೆ, ಆದರೆ ಆ ವಿಚಾರವನ್ನ ನಾವು ಹೇಗೆ ಮಂಡಿಸಬೇಕು, ಅಂದ್ರೆ ಹೇಗೆ ಪ್ರೆಸೆಂಟ್ ಮಾಡಬೇಕು ಅಂತನೋ ಅಥವಾ ಹೇಗೆ ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋ ವಿಚಾರದಲ್ಲಿ ಎಡವು ಬಿಡ್ತೀವಿ. ಆಗ ನಮಗೆ ವಿಷಯದ ಬಗ್ಗೆ ಸಂಪೂರ್ಣ ಜ್ಞಾನ ಇದ್ರೂ ಕೂಡ ಯಶಸ್ಸು ಸಿಗೋದಿಲ್ಲ. ಇದು ನಮ್ಮ ಹಣೆ ಬರ ಅಂತನೋ ಅಥವಾ ನಮಗೆ ಅದೃಷ್ಟ ಇಲ್ಲ ಅಂತನೋ ಅನ್ಕೊಂಡು ಸುಮ್ಮನಾಗ್ಬಿಡ್ತೀವಿ. ಹಾಗಾಗಿ ಈ ಕತೆ ಮೂಲಕ ನಾವು ತಿಳ್ಕೊಬೇಕಾಗಿರೋದು ಏನಂದ್ರೆ, ಕೇವಲ ಜ್ಞಾನನ ಹೊಂದಿದ್ರೆ ಸಾಲದು, ಆ ಜ್ಞಾನವನ್ನ ಎಲ್ಲಿ ಹೇಗೆ ಬಳಸಬೇಕು ಅನ್ನೋ ವಿವೇಚನೆ ಇರಬೇಕು. ಆಗ ಯಶಸ್ಸು ಕಟ್ಟಿಟ್ಟ ಬುತ್ತಿ.
ಸ್ನೇಹಿತರೆ, ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.